ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೋಡ್ರಿ, ಪ್ರೊ ಕಬಡ್ಡಿ ಸೀಸನ್ ಹನ್ನೆರಡರ ಒಂದು ಸ್ಟಾರ್ಟಿಂಗ್ ಡೇಟ್ ಅಂತೂ ಹತ್ರ ಬಂದಾಯ್ತು. ಇನ್ನೇನಿದ್ರು ಒಂದು ಹದಿನೈದು ದಿನಗಳು ಮಾತ್ರ ಬಾಕಿ ಉಳ್ಕೊಂಡು, ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಪ್ರತಿಯೊಬ್ಬ ಅಭಿಮಾನಿಯ ಒಂದು ಪ್ರಶ್ನೆ ಏನಪ್ಪಾ ಅಂದ್ರ, ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಮೋಸ್ಟ್ ಎಕ್ಸ್ಪೀರಿಯನ್ಸ್ player ಆಗಿರುವಂತ ankush rathe ಅವರು ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಪ್ರಾಕ್ಟೀಸ್ ಕ್ಯಾಂಪಿಗೆ ಯಾವಾಗ ಜಾಯ್ನ್ ಆಗ್ತಾರ ಅನ್ನುವಂಥದ್ದು ಪ್ರತಿಯೊಬ್ಬ ಅಭಿಮಾನಿಯ ಒಂದು ಕ್ವಶನ್ ಐತಿ. ಅದರ ಜೊತೆಗೆ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಹೊಸ player entry ಕೊಟ್ಟರು. jitendra yadav ಅನ್ನುವಂತ player ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಈಗ ಎಂಟ್ರಿ ಕೊಟ್ಟಿರುವಂತ ಒಂದು ಹೊಸ player ಅಂತ ಹೇಳ್ಬೋದು. ರಿಪ್ಲೇಸ್ಮೆಂಟ್ ಆಗಿ ಅವರು ನಮ್ಮ ತಂಡಕ್ಕೆ ಎಂಟ್ರಿ ಕೊಟ್ಟಾರ. ಇವರು ಯಾರಿಗೆ ರಿಪ್ಲೇಸ್ಮೆಂಟ್ ಆಗಿ ಎಂಟ್ರಿ ಕೊಟ್ಟಾರ ಅನ್ನುವಂಥದ್ದನ್ನ ಸಂಪೂರ್ಣ ಒಂದು ಮಾಹಿತಿಯನ್ನ ಈ ಒಂದು ವಿಡಿಯೋದೊಳಗ ತಿಳ್ಕೊಂಬರೋಮಂತ. ಅದಕ್ಕಿಂತ ಮೊದಲ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೆಚ್ಚಿನ ಅಪ್ಡೇಟ್ಸ್ ಗಳನ್ನ ಈ ಒಂದು ಚಾನಲ್ ಮೂಲಕ ನಿಮ್ಗೆ ತಿಳಿಸೋದಕ್ಕ ಪ್ರಯತ್ನವನ್ನ ಮಾಡ್ತೀವಿ. ಈಗ ನೋಡ್ರಿ, ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಪ್ರತಿಯೊಬ್ಬ ಅಭಿಮಾನಿಯು ಕೂಡ ಬಯಸಿದ ಪ್ರಕಾರ ಇವತ್ತ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಒಂದು ಪ್ರಾಕ್ಟೀಸ್ ಕ್ಯಾಂಪಿಗೆ ankush rathe ಅವರು ಎಂಟ್ರಿ ಕೊಟ್ರು. ಅವರು ಈಗಾಗಲೇ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಪ್ರಾಕ್ಟೀಸ್ ಕ್ಯಾಂಪ್ ಪ್ರಾಕ್ಟೀಸ್ ಅನ್ನ ಸ್ಟಾರ್ಟ್ ಮಾಡ್ಯಾರ. ಇನ್ನು ರಿಪ್ಲೇಸ್ಮೆಂಟ್ ಆಗಿ ಬಂದಿರುವಂತ player jitendra yadav ಇವರ ಬಗ್ಗೆ ಹೇಳ್ಬೇಕಂದ್ರ, ನಮ್ಮ ಬೆಂಗಳೂರು ಬುಲ್ಸ್ ತಂಡ ಪ್ರಾಕ್ಟೀಸ್ ಕ್ಯಾಂಪ್ ಅನ್ನ ಸ್ಟಾರ್ಟ್ ಮಾಡಿದ ತಕ್ಷಣ ಒಂದು player injury ಆಯ್ತು. ಆ, ಶ್ರೀ ಶಿವತೇಜಸ್ ಎನ್ನುವಂತ ಲೆಫ್ಟ್ ರೈಡರ್ ಅವರು ಇಂಜುರಿ ಆದ್ರು. ಅವರಿಗೆ ರಿಪ್ಲೇಸ್ಮೆಂಟ್ ಆಗಿ ಈಗ jitendra yadav ಅವರನ್ನ ತಗೊಂಡಾರ. ಇವರು ರೈಡರ್ ಅಲ್ಲ, ಇವರು ಲೆಫ್ಟ್ ಕಾರ್ನರ್ ಡಿಫೆಂಡರ್. ನಾವೇನಪ್ಪಾ ಅಂದ್ರೆ ಈಗ ಒಬ್ಬ player ರೈಡರ್ ಈಗ ಇಂಜುರಿ ಆಗ್ಯಾರಂದ್ರ ಅವರಿಗೆ ಮತ್ತೊಬ್ಬ ರೈಡರ್ ಅನ್ನ ರಿಪ್ಲೇಸ್ಮೆಂಟ್ ಆಗಿ ತಗೋತಾರ ಅಂತೇಳಿ ನಮ್ಮೆಲ್ಲರ ಅಭಿಪ್ರಾಯ ಆಗಿತ್ತು. ಆದ್ರೆ ಮತ್ತೊಬ್ಬ ಡಿಫೆಂಡರ್ ಅನ್ನ ಇವರು ತಗೊಂಡಾರ. jitendra yadav ಅನ್ನುವಂಥದ್ದು ಅನ್ನುವಂತ player ಇವರು ಕೂಡ ಲೆಫ್ಟ್ ಕಾರ್ನರ್ ಡಿಫೆಂಡರ್. ಇವರ ಒಂದು ಸ್ಟೇಟಸ್ ಯಾವ ರೀತಿ ಐತಿ, ಹಿಂದಿನ ಸೀಸನ್ ಒಳಗೆ ಇವ್ರು ಎಷ್ಟೆಷ್ಟು ಪಾಯಿಂಟ್ ಗಳನ್ನ ಕಲೆ ಹಾಕ್ಯಾರ ಅಂತೇಳಿ ಹೇಳೋದೈತಪ್ಪ ಅಂದ್ರ, ಇವರು left corner defender jitendra yadav ಅವರು ಹಿಂದಿನ ಸೀಸನ್ ಒಳಗ ಗುಜರಾತ್ ಜೈಂಟ್ಸ್ ತಂಡಕ್ಕೆ ಆಡ್ಯಾರ. ಟೋಟಲ್ ಹತ್ತೊಂಬತ್ತು ಮ್ಯಾಚ್ ಗಳನ್ನ ಇವರು ಆಡ್ಯಾರ. ಇವರು ಕಲೆ ಹಾಕಿದಂತ ಒಂದು ಟ್ಯಾಕಲ್ ಪಾಯಿಂಟ್ಸ್ ಎಷ್ಟಂದ್ರ ಐವತ್ತಾರು ಟ್ಯಾಕಲ್ ಪಾಯಿಂಟ್ಸ್ ಗಳನ್ನ ಕಲೆ ಹಾಕ್ಯಾರ. ನೋಡ್ರಿ, ಹಿಂದಿನ ಸೀಸನ್ ಒಳ್ಳೆ ಪ್ರದರ್ಶನವನ್ನು ಕೊಟ್ಟರು ಕೂಡ ಈ ಒಂದು ಸೀಸನ್ ಒಳಗ ಅವರು ಆಕ್ಷನ್ ಒಳಗ ಅನ್ಸೋಲ್ಡ್ ಆಗಿದ್ರು. ಅವರನ್ನ ನಮ್ಮ ಬೆಂಗಳೂರು ಬುಲ್ಸ್ ಅವರು ಈಗ ಶ್ರೀ ಶಿವ ತೇಜಸ್ ಎನ್ನುವಂತ player ಗೆ ರಿಪ್ಲೇಸ್ಮೆಂಟ್ ಆಗಿ ಕರ್ಕೊಂಡ್ ಬಂದಾರ. ಇದು ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಒಂದು ಗುಡ್ ನ್ಯೂಸ್ ಅಂತಾನು ಹೇಳ್ಬೋದು, ಮತ್ತೆ ಒಂದು ಬ್ಯಾಡ್ ನ್ಯೂಸ್ ಅಂತಾನು ಹೇಳ್ಬೋದು. ಯಾಕಂದ್ರ ನಮ್ಮ ಬೆಂಗಳೂರು ಬುಲ್ಸ್ ತಂಡದೊಳಗ ಇರುವಂತ ಮೂರೇ ಮೂರು ರೈಡರ್ ಲೆಫ್ಟ್ ರೈಡರ್ಸ್ ಗಳಿದ್ರು. ಅದ್ರೊಳಗ ಆಕಾಶ್ ಶಿಂದೆ ಕೂಡ ಒಬ್ರು, ಮತ್ತೆ ಈ ಶ್ರೀ ಶಿವ ತೇಜಸ್ ಎನ್ನುವಂತ player ಕೂಡ ಒಬ್ರು. ಅವ್ರು ಇಂಜುರಿ ಆದ ನಂತರ ನಮ್ಮ ಬೆಂಗಳೂರು ಬುಲ್ಸ್ ಅವರು ಅವರಿಗೆ ರಿಪ್ಲೇಸ್ಮೆಂಟ್ ಆಗಿ ಮತ್ತೊಬ್ಬ ಲೆಫ್ಟ್ ರೈಡರ್ ಅನ್ನ ತಗೊಂಡ್ ಬಂದಿದ್ರ ಚಲೋ ಇರ್ತಿತ್ತು ಅನ್ನುವಂಥದ್ದು ಪ್ರತಿಯೊಬ್ಬ ಅಭಿಮಾನಿಯ ಒಂದು ಆಶಯ ಅಂತೇಳಿ ಹೇಳ್ಬೋದು. ಯಾಕಂದ್ರ ಈಗ ಆಲ್ರೆಡಿ ನಮಗ ankush rathe ಅವರು ಲೆಫ್ಟ್ ಕಾರ್ನರ್ ಡಿಫೆಂಡರ್ ಅದರ jitendra yadav ಅವರ ಒಂದು ಅವಶ್ಯಕತೆ ಇರ್ಲಿಲ್ಲ ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನುವಂಥದ್ದನ್ನ ಕಮೆಂಟ್ ಬಾಕ್ಸ್ ಒಳಗ ಕಮೆಂಟ್ ಮಾಡ್ರಿ. ಹಂಗ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಕ್ಯಾಪ್ಟನ್ ಯಾರಾಗ್ಬೋದು ಅನ್ನುವಂಥದ್ದನ್ನ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗುವಂತ ನಮಸ್ಕಾರ.